So Jai Hind friends, so welcome to the Reasoning Specialist YouTube channel. So ನಾನು ಶ್ರೀಶೈಲ್ ತಲ್ಲೂರ್. ಸೊ ಇವತ್ತಿನ ಈ ವಿಡಿಯೋ ಮೂಲಕ ಸೊ ನಿಮ್ಗೆ ಏನಪ್ಪಾ ಅಂದ್ರೆ ಇದು ನನ್ನ ಐವತ್ತಾರನೇ class S S C G D ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಒಂದು ಕ್ವಶನ್ ಪೇಪರ್ನ ನಾನು ಬಿಡಿಸ್ತಾ ಇದ್ದೀನಿ. ಸೊ ಅದರಲ್ಲಿ ಇದು ನೋಡ್ರಿ, ಇದು ಸಂಬಂಧಪಟ್ಟಿದ್ದು ಎದಕ್ಕೆ ಅಂದ್ರೆ ಸೊ ಇಲ್ಲಿ ಶಿಫ್ಟ್ ಒನ್ ಇಪ್ಪತ್ತೆಂಟು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಸಂಬಂಧಪಟ್ಟಂತ ಒಂದು ಪ್ರಶ್ನೆ ಪತ್ರಿಕೆ ಇದಾಗಿದೆ, ಹೌದಾ? ಸೊ ಹಾಗಾದ್ರೆ ಈ ಪ್ರಶ್ನೆ ಪತ್ರಿಕೆಯಲ್ಲಿ ಯಾವೆಲ್ಲ ರೀತಿಯಂತ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಸೊ ಯಾಕಂದ್ರೆ ಸೊ ಎಕ್ಸಾಮ್ ಹತ್ರ ಬರ್ತಾ ಇದೆ, ಸೊ ನೀವು ಕೂಡ ಎಲ್ಲ ಚೆನ್ನಾಗಿ ಪ್ರಿಪ್ರೇಷನ್ ಮಾಡ್ತಾ ಇದ್ದೀರಾ ಅನ್ಕೊಳ್ತೀನಿ. ಸೊ ಇದಕ್ಕೆ ಸಂಬಂಧಪಟ್ಟಂಗೆ ಅಗೇನ್ ಬರೀ ರೀಸನಿಂಗ್ ಮಾತ್ರ ಅಲ್ಲ, ಸೊ ಮತ್ತೆ ನಿಮಗೆ ಬೇರೆ ಬೇರೆ ಎಲ್ಲನೂ ಕೂಡ ನೀವು ಯಾಕಂದ್ರೆ ಈಕ್ವಲ್ ಆಗಿ ತಗೊಳ್ಬೇಕಾಗ್ತದೆ. ಫೈನ್. ಸೊ ಹಾಗಾದ್ರೆ ಇವತ್ತಿನ ಒಂದು ಪ್ರಶ್ನೆ ಪತ್ರಿಕೆಯನ್ನ ನಾವು ನೋಡೋದಾದ್ರೆ ಸೊ ನೋಡಿ, ಸೊ ಇಲ್ಲಿ ಮೊದಲನೇ ಪ್ರಶ್ನೆ ಬಂದ್ಬಿಟ್ಟು ಸಿರೀಸ್ಗೆ ಸಂಬಂಧಪಟ್ಟಂತ ಒಂದು ಪ್ರಶ್ನೆ, ಸರಣಿಗೆ ಸಂಬಂಧಪಟ್ಟಂತ ಪ್ರಶ್ನೆ. ಓಕೆ, ಸರಣಿಯಲ್ಲಿ ನಾವು ಯಾವತ್ತು ನೋಡ್ರಿ ಡಿಫ್ರೆನ್ಸ್ ಅನ್ನ ಚೆಕ್ ಮಾಡ್ತೀವಿ. ಸೊ the difference is ಆರ್ನೂರ ಇಪ್ಪತ್ತೈದರಿಂದ ಆರ್ನೂರ ಅಂದ್ರೆ ಮೈನಸ್ ಟ್ವೆಂಟಿ ಫೈವ್ ಇದೆ. Then ಇಲ್ಲಿ ಫೈವ್ ಸೆವೆಂಟಿ ಫೈವ್ ಅಂದ್ರೆ ಮೈನಸ್ ಟ್ವೆಂಟಿ ಫೈವ್ ಇದೆ. Then ಇಲ್ಲೂ ಕೂಡ ಚೆಕ್ ಮಾಡಿದಾಗ ನೋಡ್ರಿ ಮೈನಸ್ ಟ್ವೆಂಟಿ ಫೈವ್, ಇಲ್ಲೂ ಮೈನಸ್ ಟ್ವೆಂಟಿ ಫೈವ್ ಆದ್ರೆ ಸೊ then ಹಾಗಾದ್ರೆ ಮುಂದೆ ಕೂಡ ಏನಪ್ಪಾ ಅಂದ್ರೆ ಮೈನಸ್ ಟ್ವೆಂಟಿ ಫೈವ್ನೇ ಆಗ್ಬೇಕು. ಯಾಕಂದ್ರೆ ಈ ಸೀಕ್ವೆನ್ಸ್ ನೋಡ್ರಿ ಆಲ್ವೇಸ್ ಟ್ವೆಂಟಿ ಫೈವ್ ಮೈನಸ್ ಆಗ್ತಾ ಇದೆ ಅಂದ್ರೆ ನಾವು ಮೈನಸ್ ಟ್ವೆಂಟಿ ಫೈವ್ನೇ ಮಾಡ್ಬೇಕಾಗ್ತದೆ. ಹಾಗಾದ್ರೆ ಐದ್ನೂರಲ್ಲಿ ಇಪ್ಪತ್ತೈದನ್ನ ಮೈನಸ್ ಮಾಡಿದ್ರೆ ಸೊ ನಮ್ಮ ಆನ್ಸರ್ ಏನಾಗುತ್ತೆ ಅಂದ್ರೆ ಐದ್ನೂರು ಆಗ್ತಾ ಇದೆ. ಸೊ ಹಾಗಾದ್ರೆ the option is one, five hundred is the right answer. Okay, so ಹಾಗಾದ್ರೆ ಇದೆಲ್ಲ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ, ರೈಟ್? ಸೊ ಇದು ಏನಪ್ಪಾ ಅಂತಾರೆ ಸೀರೀಸ್ಗೆ ಸಂಬಂಧಪಟ್ಟಂತ ಒಂದು ಪ್ರಶ್ನೆ. ಓಕೆ, ಆಲ್ವೇಸ್ ಸೀರೀಸಲ್ಲಿ ಮಿನಿಮಮ್ ಏನಪ್ಪಾ ಅಂದ್ರೆ ಎರಡು ಅಥವಾ ಮೂರು ಪ್ರಶ್ನೆಗಳು ಡೆಫಿನೆಟ್ ಆಗಿ ನಿಮಗೆ ಬರ್ತಾ ಇದಾವೆ. ಓಕೆ, ಸೊ ಸೊ ಅದಕ್ಕಾಗಿ ಸೀರೀಸ್ ಮೇಲೆ ಒಂದು ಸ್ವಲ್ಪ ಜಾಸ್ತಿ ನೀವು ಫೋಕಸ್ ಮಾಡಿ ಕ್ವಶನ್ಸ್ ಅನ್ನ ಸಾಲ್ವ್ ಮಾಡ್ರಿ. ಯಾಕಂದ್ರೆ ಕೆಲವೊಂದು ಶಿಫ್ಟ್ ಅಲ್ಲಿ ಬಹಳ ಈಸಿ ಅಂತ ಕ್ವಶನ್ಸ್ ಬಂದಿದಾವೆ, ಮತ್ತೆ ಕೆಲವೊಂದು ಶಿಫ್ಟ್ ಅಲ್ಲಿ ಸ್ವಲ್ಪ ಏನಪ್ಪಾ ಮಾಡ್ರೇಟ್ ಲೆವೆಲ್ ಬರ್ತಾ ಇದೆ. ಓಕೆ, ಸೊ ಮೀನ್ಸ್ ಲೆವೆಲ್ ಹೆಚ್ಚಿಗೆ ಕೇಳ್ತಾ ಇದ್ದಾರೆ. ಓಕೆ, ಸೊ ಹಾಗಾದ್ರೆ ಮುಂದಿನ ಪ್ರಶ್ನೆ ನೋಡೋಣ. ಸೊ ಮುಂದಿನ ಪ್ರಶ್ನೆ ನೋಡಿ, ಇದು ಸಿಟ್ಟಿಂಗ್ ಅರೇಂಜ್ಮೆಂಟ್ಗೆ ಸಂಬಂಧಪಟ್ಟಂತ ಒಂದು ಪ್ರಶ್ನೆ ಆಗಿದೆ. ನೋಡ್ರಿ, ಐದು ವ್ಯಕ್ತಿಗಳು ಎ ಬಿ ಸಿ ಡಿ ಮತ್ತು ಇ ಕೇಂದ್ರದ ಕಡೆಗೆ ಮುಖ ಮಾಡಿರುವ ವೃತ್ತಾಕಾರದ ಮೇಜಿನ ಸುತ್ತಲೂ ಕುಳಿತಿದ್ದಾರೆ. ಓಕೆ, ಸೊ ಹಾಗಾದ್ರೆ ನೋಡ್ರಿ ಎಷ್ಟು ಜನ ಇದ್ದಾರೆ ಅಂತಂದ್ರೆ ಒಟ್ಟಾರೆ ಐದು ಜನ ಇದ್ದಾರೆ. ಸೊ ಒಂದು, ಎರಡು, ಮೂರು, ನಾಲ್ಕು, ಐದು. ಸೊ ಹಾಗಾದ್ರೆ ಈ ಐದು ಜನ ನೋಡ್ರಿ ಕೇಂದ್ರಕ್ಕೆ ಮುಖ ಮಾಡಿ ಕುಳ್ತಾರೆ ಅಂತ. ಹಾಗಾದ್ರೆ ಒಬ್ಬ ವ್ಯಕ್ತಿ ಮಾತ್ರ ಸಿ ಮತ್ತು ಡಿ ನಡುವೆ ಕೂರ್ತಾರೆ ಅಂತಿದ್ದಾರೆ. ಓಕೆ, ಹಾಗಾದ್ರೆ ಇಲ್ಲಿ ಸಿ ಮತ್ತು ಡಿ ನಡುವೆ ಫಾರ್ ಎಕ್ಸಾಂಪಲ್ ಇವ ಸಿ ಮತ್ತು ಡಿ ನಡುವೆ ಕೂತಾರಂದ್ರೆ ಸಿ ಈ ಕಡೆ ಆಗಿದ್ರೆ ಡಿ ಈ ಕಡೆ ಆಗ್ಬೋದು, ಅಥವಾ ಸಿ ಇಲ್ಲಿ ಬಂದ್ರೆ ಡಿ ಇಲ್ಲಿ ಕೂಡ ಆಗಿರ್ಬೋದು. ಓಕೆ, ಯಾವುದೇ ಒಂದು ಪಾಸಿಬಿಲಿಟೀಸ್ ಅಲ್ಲಿ ನಾವು ಮಾಡ್ಬೋದು. ಬಟ್ ನಾವು ಏನಪ್ಪಾ ಅಂದ್ರೆ ಈಗ ಅನ್ಕೊಳ್ಳೋಣ ಏನ, ಓಕೆ ಸಾರಿ, ಇಲ್ಲಿ ಸಿ ಈ ಕಡೆ ಆದ್ರೆ ಡಿ ಈ ಕಡೆ ಕೂಡ ಆಗಿರಬಹುದು ಅಂತ ಅನ್ಕೋತೀವಿ. ಓಕೆ, ಸೊ ಹಾಗಾದ್ರೆ ಜಸ್ಟ್ ನೋಡಿ, ಬಿ ಡಿ ಯ ಎಡಕ್ಕೆ ಎರಡನೇ ಕೂತಿದ್ದಾರೆ. ನೋಡ್ರಿ, ಬಿ ಡಿ ಯ ಎಡಕ್ಕೆ ಎರಡನೇ ಕೂತಾನೆ. ಹಾಗಾದ್ರೆ ಸೆಂಟರ್ದಾಗ ಪ್ಲೇಸ್ ಮಾಡ್ಬೇಕಾದ್ರೆ ಡಿ ಯ ಎಡಕ್ಕೆ ಅಂದ್ರೆ ನೋಡ್ರಿ ಈ ಕಡೆ ಬರ್ತದೆ, ಹೌದಾ? ಅದೇ ನೋಡ್ರಿ ಸೆಂಟರ್ದಾಗ ಪ್ಲೇಸ್ ಮಾಡಿದಾಗ ಡಿ ಇಲ್ಲೇ ಇದ್ದ ಅಂದ್ರೆ ಡಿ ಯ ಎಡಕ್ಕೆ ಎರಡನೇ ಅಂದ್ರೆ ಇಲ್ಲಿ ಬರ್ತದೆ. ಹಾಗಾದ್ರೆ ಸೊ ಈಗ ನಮ್ಮ ಕರೆಕ್ಟ್ ಆಗಿ ಪ್ಲೇಸ್ಮೆಂಟ್ ಸಿಕ್ತಿ ಇವಾಗ. ಸೊ ಹಾಗಾದ್ರೆ ಸೊ ನೋಡ್ರಿ ಡಿ ಇಲ್ಲೇ ಇರ್ತಾನೆ, ಸಿ ಇಲ್ಲೇ ಇರ್ತಾನೆ. ಹಾಗಾದ್ರೆ ಡಿ ಯ ಎಡಕ್ಕೆ ಎರಡನೇ ಸ್ಥಾನದೊಳಗೆ ಯಾರು ಕೂತಾರು ಅಂತಂತಾರೆ, ಬಿ ಕೂತಾನೆ ಅಂತ ಹೇಳ್ತಾರ, ಹೌದಾ? ಸೊ then ಹಾಗಾದ್ರೆ ಎ ಬಿ ಯ ತಕ್ಷಣದ ಬಲಕ್ಕೆ ಕುಳ್ತಾನೆ. ಸೊ ಹಾಗಾದ್ರೆ ಎ ಬಿ ಯ ತಕ್ಷಣದ ಬಲ ಅಂತಂದ್ರೆ ನೋಡ್ರಿ ಎ ಇಲ್ಲಿ ಕೂತ. ಓಕೆ, then so ಇನ್ನು ನೋಡ್ರಿ ಉಳ್ದವ್ರು ಯಾರು, ಎ ಬಿ ಸಿ ಡಿ ಅದು ಉಳಿದ ವ್ಯಕ್ತಿ ಇ ಇಲ್ಲಿ ಬರ್ತಾನೆ. ಸೊ then question ನೋಡ್ರಿ, ಸಿ ನ ತಕ್ಷಣ ಬಲಭಾಗದಲ್ಲಿ ಯಾರು ಕುಳ್ತಾರೆ? ನೋಡ್ರಿ ಸಿ ಯ ತಕ್ಷಣ ಬಲಭಾಗದಲ್ಲಿ ಕುಳಿತವ್ರು ಯಾರು ನೋಡ್ರಿ, ಬಿ. ಹಾಗಾದ್ರೆ the option one B is the right answer ಅಂತ ಹೇಳ್ಬೋದು. ಓಕೆ, ಸೊ ಹಾಗಾದ್ರೆ ಸೊ ಮುಂದಿನ ಪ್ರಶ್ನೆಯನ್ನ ನೋಡೋಣ. ಸೊ ಮುಂದಿನ ಪ್ರಶ್ನೆ ನೋಡ್ರಿ, ಇದು ಒಂದು ಬ್ಲಡ್ ರಿಲೇಷನ್ಗೆ ಸಂಬಂಧಪಟ್ಟಂತ ಪ್ರಶ್ನೆ ಆಗಿದೆ. ಈ ಬ್ಲಡ್ ರಿಲೇಷನ್ ಒಳಗೆ ನಾವು ನೋಡೋದಾದ್ರೆ ನೋಡ್ರಿ, ಈಗ ಆರ್ ಪ್ಲಸ್ ಆರ್ ಗುಂಡ್ಲೆ ಎಸ್ ಅಂತಾರೆ ನೋಡ್ರಿ, ಆರ್ ಎಸ್ ನ ತಾಯಿ ಅಂತ ಅಂತಾರೆ. ಓಕೆ, ಈ ರೀತಿ ನಮಗೆಲ್ಲ ಮೀನಿಂಗ್ ಕೊಟ್ಟಿದ್ದಾರೆ ಇಲ್ಲಿ. ಓಕೆ, ಸೊ ಈಗ ನಮಗ್ ಕೇಳ್ತಾ ಇರೋದೇನಪ್ಪಾ ಅಂದ್ರೆ ಈ A plus D okay minus C into B ಅಲ್ಲಿ ಏನ್ ಹೇಳ್ತಾರೆ ಅವರು, ಎ is ನೋಡ್ರಿ, how is A related to B. ಹಾಗಾದ್ರೆ ಎ ಬಿಗೆ ಏನಾಗಬೇಕು ಅಂತ ಕೇಳ್ತಾರೆ. ಓಕೆ, ನಾವೀಗ ಇದ್ರ ಪ್ರಕಾರ ನೋಡ್ರಿ ಮೊದಲನೇ ಇಬ್ಬರು ವ್ಯಕ್ತಿಗಳನ್ನ ತಗೊಂಡಾಗ ಎ ಪ್ಲಸ್ ಡಿ ಅಂತೇಳಿ. ಸೊ ಹಾಗಾದ್ರೆ ಪ್ಲಸ್ ಸಿಂಬಲ್ ನೋಡ್ರಿ ಇಲ್ಲಿದೆ, ಹೌದಾ? ಹಾಗಾದ್ರೆ ಇಲ್ಲಿ ಆರ್ ಎಸ್ ನ ಮಗ ಎಂದರ್ಥ ಅಂತಾರೆ. ಹ್ಮ್ ಹಾಗಾದ್ರೆ ಇಲ್ಲಿ ಆರ್ ಎಸ್ ನ ಮಗ ಆದ್ರೆ ಇಲ್ಲಿ ಎ ಡಿ ಯ ಮಗ ಆಗ್ತಾ ಇದ್ದಾನೆ, ಹೌದಾ? ಹಾಗಾದ್ರೆ ಎ ಯಾರ ಮಗ ರೀ, ಡಿ ಯ ಮಗ ಆಗ್ತಾ ಇದ್ದಾನೆ. ಓಕೆ, ಸೊ then next ಬಂದ್ಬಿಟ್ಟು ಯಾರಿದಾರೆ ಇಲ್ಲಿ ನೋಡ್ರಿ, ಡಿ ಮೈನಸ್ ಸಿ ಇದೆ, ಹೌದಾ? ಮೈನಸ್ ಸಿಂಬಲ್ ಅನ್ನ ನೋಡಿದಾಗ ನೋಡ್ರಿ, ಸೊ ಆರ್ ಎಸ್ ನ ಪತಿ ಅಂತ ಹೇಳ್ತಿದ್ದಾರೆ. ಹಾಗಾದ್ರೆ ಡಿ ಸಿ ಯ ಪತಿ ಆಗ್ತಾ ಇದ್ದಾನೆ. ಸೊ ಹಾಗಾದ್ರೆ ಡಿ ಸಿ ಯ ಪತಿ ಆದ್ರೆ ಸಿ ಡಿ ಗೆ ಪತ್ನಿ ಆಗ್ತಾ ಇದ್ದಾಳೆ, ಕರೆಕ್ಟ್? ಸೊ then next ಏನಿದೆ ನೋಡ್ರಿ, ಸಿ ಇಂಟು ಬಿ ಇದೆ. ಸೊ then into again ತಗೊಂಡಾಗ ನೋಡ್ರಿ, ಸೊ ಆರ್ ಎಸ್ ನ ತಾಯಿ ಅಂತ ಹೇಳ್ತಾರೆ. ಹಾಗಾದ್ರೆ ಸಿ ಬಿ ಯ ತಾಯಿ ಆಗ್ತಾ ಇದ್ದಾರೆ ನೋಡ್ರಿ, ಸಿ ಬಿ ಯ ತಾಯಿ ಆಗ್ತಾ ಇದ್ದಾರೆ. ಹಾಗಾದ್ರೆ ಈ ಇಬ್ರು ನೋಡ್ರಿ ಎ ಮತ್ತು ಬಿ ಏನಾದ್ರು ಸಹೋದರ ಸಹೋದರಿ ಆಗ್ತಿದ್ದಾರೆ. ಯಾಕಂದ್ರೆ ಬಿ ಪುರುಷ ಅಥವಾ ಮಹಿಳೆ ಅಂತ ಗೊತ್ತಿಲ್ಲ ನಮ್ಗ. ಓಕೆ, ಬಟ್ ಇಲ್ಲಿ ಕ್ವೆಶನ್ ಕ್ವಶನ್ ಏನ್ ಕೇಳ್ತಾರೆ, ಎ ಬಿಗೆ ಏನಾಗ್ಬೇಕಂತಂದ್ರೆ ಸೊ then ಹಾಗಾದ್ರೆ ಎ ಬಿ ಯ ಸಹೋದರ ಆಗ್ಬೇಕು. ಹಾಗಾದ್ರೆ ಸೊ the option ನೋಡ್ರಿ, ಎಸ್ ಇಲ್ಲಿದೆ ನೋಡ್ರಿ ಆಪ್ಷನ್ ಥರ್ಡ್ ಸಹೋದರ ಅನ್ನೋದು ಸರಿಯಾದಂತ ಒಂದು ಉತ್ತರ. ಓಕೆ, ಹಾಗಾದ್ರೆ ಮುಂದಿನ ಪ್ರಶ್ನೆ ನೋಡೋಣ. ಫೈನ್.
ಈ ಮುಂದಿನ ಪ್ರಶ್ನೆಯಲ್ಲಿ ನೋಡ್ರಿ, ಇದು ಒಂದು ಆ, ಯಾವುದಕ್ಕೆ ಕೋಡಿಂಗ್ಗೆ ಸಂಬಂಧಪಟ್ಟಂತ ಪ್ರಶ್ನೆ ಇದೆ. ಇಲ್ಲಿ ಸ್ಲಾಟ್ ಅನ್ನ ನೋಡ್ರಿ, ಎಸ್ ಎಲ್ ಒ ಟಿ, ಈ ಸ್ಲಾಟ್ ಅನ್ನ ಪಿ ಎಚ್ ಎಲ್ ಪಿ ಅಂತ ಬರೀತಾರೆ, ಪಿ ಎಚ್ ಎಲ್ ಪಿ ಅಂತ ಮಾಡಿತಾ ಇದಾರೆ. ಓಕೆ, ಸೊ ಹಾಗಾದ್ರೆ ಅಲ್ಫಾಬೆಟಿಕಲಿ ವೈಸ್ ನಾವು ನೋಡಿದಾಗ ನೋಡ್ರಿ, S is a nineteenth letter. Okay, then P ಅಂತಂದ್ರೆ ನೋಡ್ರಿ ಸಿಕ್ಸ್ಟೀನ್ತ್ ಲೆಟರ್. ಓಕೆ, ಇಲ್ಲಿ ನಾವು ಡಿಫ್ರೆನ್ಸ್ ಅನ್ನ ನೋಡಿದಾಗ ಸೊ ತ್ರೀ ಡಿಫ್ರೆನ್ಸ್ ಆಗ್ತದೆ. ಓಕೆ, then L ಅಂತ ನೋಡ್ರಿ ಟ್ವೆಲ್ತ್ ಲೆಟರ್, ಎಚ್ ಅಂತಂದ್ರೆ ನೋಡ್ರಿ ಏಟ್ತ್ ಲೆಟರ್. ಓಕೆ, ಸೊ ಹನ್ನೆರಡರಿಂದ ಎಂಟು ಅಂತಂದ್ರೆ ನಾಲ್ಕು, ಬಟ್ ಮೈನಸ್ ಆಗ್ತಾ ಇದೆ, ಹೌದಾ? ಅಂದ್ರೆ ರಿಪೀಟ್ ರಿವರ್ಸ್ ಅಲ್ಲಿ ಬರ್ತಾ ಇದೆ. ಓಕೆ, ಸೊ ನೋಡ್ರಿ, ಹಾಗಾದ್ರೆ ಓ ಅಂದ್ರೆ ಫಿಫ್ಟೀನ್ತ್ ಲೆಟರು, ಎಲ್ ಅಂತಂದ್ರೆ twelfth letter, again minus three ಆದ್ರೆ so T is a twentieth letter, then P is a sixteenth letter ಆದ್ರೆ ಮೈನಸ್ ಫೋರ್ ಆಗ್ತಾ ಇದೆ. Okay, so then minus three minus four minus three minus four ಅನ್ನುವಂತ ಒಂದು ಡಿಫ್ರೆನ್ಸ್ ನಮಗೆ ಸಿಗ್ತಾ ಇದೆ. ಹಾಗಾದ್ರೆ ಅದೇ ಭಾಷೆಯಲ್ಲಿ ಯಾವ್ದನ್ನ ಯೋಗ ಅಂದ್ರೆ ಏನಂತ ಹೇಳ್ತಿದ್ದಾರೆ. ಓಕೆ, ಸೊ ಹಾಗಾದ್ರೆ ನೋಡ್ರಿ ಯೋಗದಲ್ಲಿ ನೋಡ್ರಿ, ಸೊ ಹಾಗಾದ್ರೆ ವೈ ಅಂತಂದ್ರೆ ಟ್ವೆಂಟಿ ಫಿಫ್ತ್ ಲೆಟರ್, ಓ ಅಂತಂದ್ರೆ ಫಿಫ್ಟೀನ್ತ್ ಲೆಟರ್, ಓಕೆ, ಜಿ ಅಂತಂದ್ರೆ ಸೆವೆಂತ್ ಲೆಟರ್, ಎ ಅಂತಂದ್ರೆ ಫಸ್ಟ್ ಲೆಟರ್. ಓಕೆ, ಸೊ ಹಾಗಾದ್ರೆ ನೋಡ್ರಿ twenty five, so twenty five ಏನ್ ಮಾಡಬೇಕು? ಫಸ್ಟಿಗೆ minus three minus four minus three minus four. Okay, so twenty five minus three is twenty two, twenty two letter is V. Okay, then fifteen minus four ಅಂತ ನೋಡ್ರಿ, ಸೊ ಅಲ್ಲಿ ಏನ್ ಬರ್ತದ? ಲೆವೆಂತ್ ಬರ್ತದ. ಹಾಗಾದ್ರೆ ಲೆವೆಂತ್ ಏನ್ ಬರ್ತಾ ಇದೆ? ಕೆ ಅಂತ ಲೆಟರ್ ಬರ್ತಾ ಇದೆ. ಸೊ ನೋಡ್ರಿ V K, but V K ಎಲ್ಲಾ ಕಡೆ ಇದೆ. ಸೊ then again ಮುಂದೆ ನೋಡಿದಾಗ ನೋಡ್ರಿ ಸೆವೆನ್ ಮೈನಸ್ ತ್ರೀ ಏನಪ್ಪಾ ಅಂದ್ರೆ ಫೋರ್ ಆಗ್ತಾ ಇದೆ. Fourth letter is D. So then V K D, again V K D ಎರಡು ಕಡೆ ಇದೆ. ಸೊ then again ನೋಡ್ರಿ, ಸೊ ಇಲ್ಲಿ ಒನ್ ಅಂತಂದ್ರೆ ಸೊ ನಾವ್ ಇದನ್ನ ಏನ್ ಮಾಡ್ಬೋದು? ಟ್ವೆಂಟಿ ಸೆವೆನ್ ಅಂತ ಮಾಡ್ಬೋದು ಬೇಕಾದ್ರೆ. Okay, so then twenty seven ಅಲ್ಲಿ ಫೋರ್ ಮೈನಸ್ ಮಾಡಿದ್ರೆ ಟ್ವೆಂಟಿ ತ್ರೀ ಆಗ್ತಾ ಇದೆ. So then twenty third letter is W ಬರ್ತಾ ಇದೆ. ಸೊ then ನೋಡ್ರಿ V K D W. Okay, V K D W. So the option is two is the right answer. Okay, so ಹಾಗಾದ್ರೆ ಅರ್ಥ ಆಗಿದೆ ಅನ್ಕೊಳ್ತೀನಿ. ಮುಂದಿನ ಪ್ರಶ್ನೆ ನೋಡೋಣ. ಸೊ ಮುಂದಿನ ಪ್ರಶ್ನೆ ನೋಡ್ರಿ, so then K L X Z. Okay, K plus one J K L, K L ಅದ ಪ್ಲಸ್ ಒನ್ ಆದ್ರೆ X Y Z plus two ಆಗಿದೆ. ಓಕೆ, ಸೊ ಮೊದಲನೇ ಲೆಟರ್ ಇಂದ ಪ್ಲಸ್ ಒನ್, ಎರಡನೇ ಲೆಟರ್ ಇಂದ plus two. Okay, M plus one N ಬರಬೇಕು, ಇಲ್ಲ. ಟಿ ಪ್ಲಸ್ ಒನ್ you ಬರಬೇಕು, ಇಲ್ಲ. ಸಿ ಪ್ಲಸ್ ಒನ್ ಡಿ ಬರಬೇಕು, ಇಲ್ಲ. P plus one Q S ಇದೆ, ಎಸ್ ಪ್ಲಸ್ ಟು you ಕೂಡ ಇದೆ. ನೋಡ್ರಿ, ಇಲ್ಲಿ ಪ್ಲಸ್ ಒನ್ ಆದ್ರೆ ಇಲ್ಲಿ ಪ್ಲಸ್ ಟು ಆಗ್ತದೆ. ಓಕೆ, ಸೊ ಹಾಗಾದ್ರೆ the option is four is the right answer. Okay, so ಮುಂದಿನ ಪ್ರಶ್ನೆ ನೋಡ್ರಿ, ಅಗೇನ್ ಒನ್ಸ್ ಅಗೇನ್ ಸೀರೀಸ್ಗೆ ಸಂಬಂಧಪಟ್ಟ ನೋಡ್ರಿ, ಸೇಮ್ ಶಿಫ್ಟ್ ಅಲ್ಲಿ ಇದು ಸೀರೀಸ್ಗೆ ಸಂಬಂಧಪಟ್ಟಂಗ ಎರಡನೇ ಪ್ರಶ್ನೆ ಇದೆ, ಹೌದಾ? ಸೊ ಹಾಗಾದ್ರೆ ನೋಡ್ರಿ, eighty three seventy nine seventy four sixty one sixty. Okay, so ಹಾಗಾದ್ರೆ ಡಿಫ್ರೆನ್ಸ್ ಅನ್ನ ಚೆಕ್ ಮಾಡಿದಾಗ ಸೊ ನೋಡ್ರಿ ಏನಾಗ್ತದೆ, ಏಯ್ಟಿ ತ್ರೀ ಇಂದ ಸೆವೆಂಟಿ ನೈನ್ ಅಂದ್ರೆ ಮೈನಸ್ ಫೋರ್ ಆದ್ರೆ then seventy nine to seventy four ಏನಾಗ್ತದೆ, ಮೈನಸ್ ಫೈವ್ ಆಗ್ತದೆ. Seventy four to sixty eight minus six. Okay, then ಹಾಗಾದ್ರೆ ಇದು minus seven, sixty one plus one, okay seven. So then definitely ಇಲ್ಲಿ ಏಟ್ ಆಗಿದೆ. ಹಾಗಾದ್ರೆ ಮುಂದೆ ಏನಾಗಬೇಕಪ್ಪ ಅಂದ್ರೆ ಮೈನಸ್ ನೈನ್, ಯಾಕಂದ್ರೆ ಸೀಕ್ವೆನ್ಸ್ ಆಗಿ ಹೋದಾಗ ನೋಡ್ರಿ four five six seven eight nine, but minus ಆಗ್ತಾ ಇದೆ. ಓಕೆ, ಸೊ then ಐವತ್ತ್ ಮೂರೊಳಗ ಒಂಬತ್ತು ತೆಗೆದ್ರೆ ನೋಡ್ರಿ ನಲವತ್ತ ನಾಲ್ಕು ಆಗ್ತದೆ. ಹಾಗಾದ್ರೆ ನಲವತ್ತ ನಾಲ್ಕು ಅಲ್ಲಿ ಅಂದ್ರೆ ಆಪ್ಷನ್ ತ್ರೀದೊಳಗಿದೆ. So then option three is the right answer. Okay, so ಹಾಗಾದ್ರೆ ಇಲ್ಲಿ ಏನು ಸಂಖ್ಯೆ ಬರ್ಬೇಕಂದ್ರೆ ನಲವತ್ನಾಲ್ಕು ಬರಬೇಕು. ಓಕೆ, ಎಸ್, ಸೊ ಮುಂದಿನ ಪ್ರಶ್ನೆಯನ್ನ ನೋಡೋಣ. ಎಸ್ ನೋಡ್ರಿ, ಎಲ್ಲರಿಗೂ ಅರ್ಥ ಆಗಿದೆ ಅನ್ಕೊಳ್ತಾ ಇದ್ದೀನಿ. ಸೊ ಡೆಫಿನೆಟ್ಲಿ ನೋಡ್ರಿ, ಈ ವರ್ಷ ನೀವು S S C G D exam pass ಮಾಡ್ಬೇಕಂತಂದ್ರೆ so ಅಷ್ಟು ಈಸಿ ಇಲ್ಲ. ಯಾಕಂದ್ರೆ ನೀವು ನೋಡಿರ್ಬೋದು ಈ ಸತಿ ಎಲ್ಲ ಕಟ್ ಆಫ್ ಯಾವ ರೀತಿ ಬಂದಿದೆ. ಸೊ ಅದೇ ರೀತಿ ನಮ್ಮ ಸ್ಟೂಡೆಂಟ್ಸು ಎಷ್ಟೋ ಜನ ಕೇವಲ point five, point five, point two, point nine ಈ ಥರ ಭಾಳಷ್ಟು ಸಾಕಷ್ಟು ಜನ ವಿದ್ಯಾರ್ಥಿಗಳು ನಮ್ಮ ವಿದ್ಯಾರ್ಥಿಗಳು ಈ ಸತಿ ಫೇಲ್ ಆಗಿದ್ದಾರೆ. ಬಟ್ ಇದು ಮುಂದೆ ರಿಪೀಟ್ ಆಗಬಾರ್ದು. ಯಾಕಂದ್ರೆ ನಿಮ್ಮ ಸ್ಕೋರ್ ಏನಾದರೂ above hundred, hundred and ten ಇದ್ದರೆ ಸೊ ಡೆಫಿನೆಟ್ಲಿ ನೀವು ಸೆಲೆಕ್ಷನ್ ಆಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತ ಹೇಳ್ಬೋದು. ಆದರೆ ಈ ಹಂಡ್ರೆಡ್ ಆಗಲಿ ಅಥವಾ ಹಂಡ್ರೆಡ್ ಆ್ಯಂಡ್ ಟೆನ್ ಆಗಲಿ ಹಂಡ್ರೆಡ್ ಟ್ವೆಂಟಿ ಸ್ಕೋರ್ ಮಾಡಬೇಕಾದ್ರೆ ನಿಮ್ಮ ಪ್ರಿಪ್ರೇಷನ್ ಯಾವ ರೀತಿ ಇರಬೇಕು ಅನ್ನೋದನ್ನ ನೀವೇ ಒಂದು ಸ್ವಲ್ಪ ಗೆಸ್ ಮಾಡಿ ನೋಡ್ರಿ. ಓಕೆ, ಸೊ ಅದಕ್ಕಾಗಿ ಏನಪ್ಪಾ ಅಂದರೆ ಸೊ ಡೈಲಿ ಸೊ ಪ್ರಾಕ್ಟೀಸ್ ಮಾಡಿರಿ, ಸೊ ಟೆಸ್ಟ್ ಪ್ರಾಕ್ಟೀಸ್ ಮಾಡಿ, ಸೊ ರೆಗ್ಯುಲರ್ಲಿ ಟೆಕ್ಸ್ಟ್ ಪ್ರಾಕ್ಟೀಸನ್ನು ಮಾಡ್ಕೊತ ಹೋಗ್ರಿ. ಸೊ I think ಈ ವಿಡಿಯೋ ನಿಮ್ಗೆ ಏನಾದರೂ ಹೆಲ್ಪ್ ಆಗ್ತಾ ಇದ್ರೆ ಸೊ ವಿಡಿಯೋಗಳನ್ನು ನೋಡಿ. ಓಕೆ, ಸೊ ಯಾಕಂದರೆ ಇವು ಕೂಡ ನಮ್ಗೆ ಏನಪ್ಪ ಅಂದ್ರೆ ಪ್ರೀವಿಯಸ್ ಇಯರ್ಸ್ ಕ್ವಶನ್ ಪೇಪರ್ಸ್ ಇದೆ. ಓಕೆ, ಸೊ ಎಸ್, ಹಾಗಾದರೆ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಸೊ ಮುಂದಿನ ಪ್ರಶ್ನೆ ನೋಡ್ರಿ. ಸೊ ಇಲ್ಲಿ ಎಸ್ ಅಗೇನ್ ಸೀರೀಸ್ಗೆ ನೋಡ್ರಿ, ಇದು ಲೆಟರ್ಸ್ಗೆ ಸಂಬಂಧಪಟ್ಟಂತ ಸೀರೀಸ್ ಐತಿ ನೋಡ್ರಿ. ಓಕೆ, ಎ ನೋಡ್ರಿ, ಈಗ ನಾವು ಇಲ್ಲಿ ಕ್ವಶನ್ ಮಾರ್ಕ್ ಇರ್ತಾರೆ, ಮುಂದಿನ ನೋಡೋಣ. ಎ ಇಂದ ಪ್ಲಸ್ ಒನ್ ಆದ್ರೆ B, B plus one C, C plus one D. Okay, ಹಾಗಾದ್ರೆ ಇದೇ ಮೈನಸ್ ಅನ್ನ ಮಾಡ್ಬೋದಾ? ಡಿ ಮೈನಸ್ ಒನ್ ಸಿ ಆದ್ರೆ C minus one B, B minus one A ಆದ್ರೆ A minus one is Z ಬರುತ್ತೆ, ಹೌದಿಲ್ರಿ? ಸೊ then ನೋಡ್ರಿ, ಓ ಪಿ ಕ್ಯೂ ಆರ್ ಇಲ್ಲಿ ಪ್ಲಸ್ ಆಗ್ತಾ ಇದೆ ನೋಡ್ರಿ. O P Q R, R ಆದ್ಮೇಲೆ ಏನ್ ಬರ್ತದೆ ಅಂದ್ರೆ ಎಸ್. ಹಾಗಾದ್ರೆ ಜಡ್ ಎಸ್ ಐತೆ ನೋಡ್ರಿ, ಎಸ್ ಐತೆ ನೋಡ್ರಿ. So the Z S is the right answer. Okay, so then ಮುಂದಿನ ಪ್ರಶ್ನೆ. ಸೊ ಇಲ್ಲಿ ಮುಂದಿನ ಪ್ರಶ್ನೆ ನಾನ್ ವರ್ಬಲ್ಗೆ ಸಂಬಂಧಪಟ್ಟಂತ ಒಂದು ಎಂಬೆಡೆಡ್ ಫಿಗರ್ ಇದೆ ನೋಡ್ರಿ. ಈ ಎಂಬೆಡೆಡ್ ಫಿಗರ್ ಅಲ್ಲಿ ಸೊ ಈ ಒಂದು ಚಿತ್ರ ಈ ಯಾವ ಆಪ್ಷನ್ಗಳಲ್ಲಿ ನಾವು ಕಾಣಬಹುದು? ಓಕೆ, ಸೊ ಟ್ರಯಾಂಗಲ್ ಶೇಪ್ ಇರೋದನ್ನ ನೋಡ್ರಿ, ಇಲ್ಲೆಲ್ಲೂ ಟ್ರಯಾಂಗಲ್ ಶೇಪ್ ಬರ್ತಾ ಇಲ್ಲ. ಟ್ರಯಾಂಗಲ್ ಶೇಪು ಟ್ರಯಾಂಗಲ್ ಶೇಪ್ ಇದೆ, ಬಟ್ ಈ ತರ ಟ್ರಯಾಂಗಲ್ ಇಲ್ಲ. ಸೊ then ಇಲ್ಲಿ ಎಸ್ ಟ್ರಯಾಂಗಲ್ ಇದೆ, ಬಟ್ ಈ ಕೆಳಗಡೆ ಲೈನ್ ಇಲ್ಲ. ಓಕೆ, ಸೊ ಇದು ಕೂಡ ರಾಂಗ್ ಆಯ್ತು, ಇದು ರಾಂಗ್ ಆಯ್ತು, ಇದು ರಾಂಗ್ ಆಯ್ತು. Then ಇಲ್ಲಿ ನೋಡ್ರಿ, ಸೊ ಟ್ರಯಾಂಗಲ್ ಶೇಪ್ ನೋಡ್ರಿ, ಎಸ್ ನೋಡ್ರಿ ಇದು ಟ್ರಯಾಂಗಲ್. ಓಕೆ, ಈ ಟ್ರಯಾಂಗಲ್ ಇಲ್ಲಿ ಬಂತು. Then ಇದಿರೋ ಲೈನ್ ನೋಡ್ರಿ ಇಲ್ಲಿ ಬರ್ತದೆ. ಓಕೆ, ಸೊ ಹಾಗಾದ್ರೆ the option four is the right answer ಆಗ್ತಾ ಇದೆ. ಓಕೆ, ಸೊ ಹಾಗಾದ್ರೆ ಮುಂದಿನ ಪ್ರಶ್ನೆ. ಸೊ the ಮುಂದಿನ ಪ್ರಶ್ನೆ ನೋಡ್ರಿ, ಎಸ್ ಇದು ಸಿಲಾಜಿಸಮ್ಗೆ ಸಂಬಂಧಪಟ್ಟಂತ ಪ್ರಶ್ನೆ ಇದೆ ನೋಡ್ರಿ. ನೋಡ್ರಿ, ಸಮ್ ಫೋನ್ಸ್ ಆರ್ ಲ್ಯಾಪ್ಟಾಪ್ಸ್ ಅಂತ. ಓಕೆ, ಹಾಗಾದ್ರೆ ಈ ಸಮ್ ಫೋನ್ಸ್ ಆರ್ ಲ್ಯಾಪ್ಟಾಪ್ಸ್ ಅನ್ನೋದನ್ನ ನಾವು ಈ ರೀತಿಯಾಗಿ ತೋರಿಸ್ಬೋದು. ಸಮ್ ಫೋನ್ ಏನಾಗಿದೆ, ಲ್ಯಾಪ್ಟಾಪ್ ಆಗಿದೆ. Okay, then some laptops are tablets ಅಂತ ನೋಡ್ರಿ. ಸಮ್ ಲ್ಯಾಪ್ಟಾಪ್ಸ್ ಆರ್ ಏನಿದಾವ, ಟ್ಯಾಬ್ಲೆಟ್ ಇದಾವೆ, right. So then some tablets are desktops. Okay, ನೋಡಿ ಸಮ್ ಟ್ಯಾಬ್ಲೆಟ್ಸ್ ಆರ್ ಏನಪ್ಪಾ ಅಂದ್ರೆ ಡೆಸ್ಕ್ಟಾಪ್ ಅಂತ ಹೇಳ್ತಾ ಇದಾರೆ. ಹಾಗಾದ್ರೆ ಇಲ್ಲಿ ಎಲ್ಲ ಕೂಡ ನೋಡ್ರಿ, ಸೊ ಸಮ್ ಅಂದ್ರೂ ಪಾಸಿಟಿವ್, ಸಮ್ ಅಂದ್ರೂ ಪಾಸಿಟಿವ್, ಈ ಸಮ್ ಅಂದ್ರೂ ಕೂಡ ಪಾಸಿಟಿವ್. ಓಕೆ, then ಈ ಸಮ್ ಇರಬೇಕಾದಾಗ ನೋಡ್ರಿ ಆಲ್ ಅಂತ ಹೇಳ್ತಾ ಇದಾರೆ. ಸೊ then ಇದು ಡೆಫಿನೆಟ್ಲಿ ರಾಂಗ್ ಆಗ್ತದೆ. ಓಕೆ, ನೀವು ಇನ್ ಕೇಸ್ ನೋಡ್ಬೋದು ಇಲ್ಲಿ, ಆ, ಯಾಕಂದ್ರೆ ಸಮ್ ಇರುವಾಗ ಆಲ್ ಅಂತ ಬರಲಿಕ್ಕೆ ಸಾಧ್ಯನೇ ಇಲ್ಲ. ಓಕೆ, ನೋಡ್ರಿ ಆಲ್ ಟ್ಯಾಬ್ಲೆಟ್ಸ್ ಆರ್ ಫೋನ್ಸ್ ಅಂತಿದ್ದಾರೆ, ಬಟ್ ಎಲ್ಲಿ ಟ್ಯಾಬ್ಲೆಟ್ಗಳು ಇಲ್ಲಿದಾವ, ಫೋನ್ ಇಲ್ಲಿದಾವ, ಒಂದಕ್ಕೊಂದು ಕನೆಕ್ಷನ್ ಇಲ್ಲ, ಹೌದಿಲ್ರಿ? ಯಾಕಂದ್ರೆ ಇದು ಫೋನ್ ಆದ್ರೆ ಇದು ಟ್ಯಾಬ್ಲೆಟ್ ಇದೆ, ಹೌದಿಲ್ಲ? ಸೊ ನೋಡ್ರಿ ಒಂದಕ್ಕೊಂದು ಕನೆಕ್ಷನ್ ಇಲ್ಲ. ಸೊ then ಯಾವುದೇ ರೀತಿ ನೋಡ್ರಿ, ಅಥವಾ ಅದರಲ್ಲೂ ಕೂಡ ಏನ್ ಹೇಳ್ತಾರೆ, ಎಲ್ಲ ಟ್ಯಾಬ್ಲೆಟ್ಸು ಓಕೆ ಫೋನ್ಸ್ ಅಂತ ಇದ್ದಾರೆ. Then definitely ಇದು ರಾಂಗ್ ಆಯ್ತು. Okay, then in first one ನೋಡಿದಾಗ ಸಮ್ ಫೋನ್ಸ್ ಆರ್ ಡೆಸ್ಕ್ಟಾಪ್ಸ್ ಅಂತ ಇರ್ತಾರೆ. ನೋಡ್ರಿ ಫೋನ್ಸ್ ಏನಾರ ಡೆಸ್ಕ್ಟಾಪ್ ಇದಾವ? ಈಗ ನೀವು ಇಲ್ಲಿ ಫೋನ್ ಐತಿ, ಇಲ್ಲಿ ಡೆಸ್ಕ್ಟಾಪ್ ಐತಿ. ಸೊ ಯಾವುದೇ ಫೋನ್ಗಳು ಡೆಸ್ಕ್ಟಾಪ್ ಇಲ್ಲ ಅಂತಾರೆ, ಸಮ್ ಫೋನ್ ಹೆಂಗ್ ಡೆಸ್ಕ್ಟಾಪ್ ಆಗಕ್ ಸಾಧ್ಯ? ಸೊ ಹಾಗಾದ್ರೆ ಇದು ಕೂಡ ತಪ್ಪಾಯ್ತು. ಸೊ ಹಾಗಾದ್ರೆ ನೋಡ್ರಿ, ಸೊ the option ಏನ್ ಬರ್ತದ ಅಂತಾರೆ, ಎರಡು ಕೂಡ ಸರಿಯಾಗಿಲ್ಲ, ಎರಡು ಕೂಡ ಸರಿಯಾಗಿಲ್ಲ ಅಂತ ನೋಡ್ರಿ ಆಪ್ಷನ್ ತ್ರೀ ಬರ್ತದೆ, neither conclusion first nor a second follows. Okay, ಅಂದ್ರೆ ತೀರ್ಮಾನ ಒಂದು ಅಥವಾ ಎರಡು ಅನುಸರಿಸುವುದಿಲ್ಲ. ಓಕೆ, ಸೊ ಎಲ್ಲರಿಗೂ ಅರ್ಥ ಆಗಿರ್ಬೋದು ಅಂತ ಅನ್ಕೊಂತ ಮುಂದಿನ ಪ್ರಶ್ನೆ ನೋಡ್ರಿ. ಸೊ ಅಗೇನ್ ಮುಂದಿನ ಪ್ರಶ್ನೆ ಇದು ಒಂದು ನಾನ್ ವರ್ಬಲ್ಗೆ ಸಂಬಂಧಪಟ್ಟಂತ ಪ್ರಶ್ನೆ ಇದೆ. ಸೊ ಇಲ್ಲಿ ನಾವು ನೋಡ್ಬೋದು ಒಂದು ಪಂಚಕೋನ ಅದರ ಜೊತೆಗೆ ಮಧ್ಯದಲ್ಲಿ ಒಂದು ಲೈನು, ಸೊ ಏರೋ ಏನಪ್ಪಾ ಅಂದ್ರೆ ಹೊರಗಡೆ ತೋರಿಸ್ತಾ ಇದೆ. ಓಕೆ, ನೆಕ್ಸ್ಟ್ ಅಲ್ಲಿ ಏನಾಗ್ತಾ ಇದೆ ಅಂತಾರೆ, ಇದು forty five degree clockwise turn ಆಗ್ತದೆ, ಮತ್ತೆ forty five degree clockwise turn ಆಗ್ತಾ ಇದೆ, ಮತ್ತೆ forty five degree clockwise turn ಆದ್ರೆ ಇದು ಮತ್ತೆ forty five degree clockwise turn ಆದ್ರೆ, ಸೊ ನೋಡ್ರಿ ಈ ಮೂಲೆಗೆ ಏನಪ್ಪಾ ಅಂದ್ರೆ ಎರೋಸ್ ಬರಬೇಕು. ಓಕೆ, ಈ ಮೂಲೆಗೆ ಎರೋಸ್ ಅಪ್ಪ ಅಂತ ನೋಡ್ರಿ, ಇಲ್ಲೂ ಇದೆ, ಇಲ್ಲೂ ಇದೆ, ಇಲ್ಲೂ ಇದೆ. ಓಕೆ, ಹಾಗಾದ್ರೆ ಬಟ್ ಇಲ್ಲಿ ನೋಡ್ರಿ ಈ ಏರೋದನ್ನ ನೋಡಿದಾಗ ನೋಡ್ರಿ ಇದು ಒಳಗಡೆ ತೋರಿಸ್ತಾ ಇದೆ, ಅಂದ್ರೆ ಇದು ರಾಂಗ್ ಆಯ್ತು. ಓಕೆ, then ಇನ್ನ ಇದಂತೂ ಆಲ್ರೆಡಿ ರಾಂಗ್ ಆಗಿದೆ. ಸೊ ಇನ್ನು ಇವು ಎರಡರಲ್ಲಿ ನಾವು ನೋಡಿದಾಗ ಈ ಪಂಚಕೋನದ ನೋಡಿ, ಪ್ರತಿಯೊಂದು ಪಂಚಕೋನದ ಬಾಹುವಿನ ಮಧ್ಯದಲ್ಲಿ ರೇಖೆ ಟಚ್ ಆದ್ರೆ ಇಲ್ಲಿ ಎಜ್ಜದೊಳಗೆ ಟಚ್ ಆಗಿದೆ, ಹೌದಾ? ಸೊ ಹಾಗಾಗಿ ಇದು ಕೂಡ ರಾಂಗ್ ಆಯ್ತು. Then ಇಲ್ಲಿ ನೋಡ್ರಿ ಬಾಹುವಿನ ಮಧ್ಯದಲ್ಲಿನೇ ಇದೆ, ಎರೋಸ್ ಕೂಡ ಹೊರಗಡೆನೇ ಇದೆ. ಸೊ then ಇದೇ ದಿಕ್ಕಿಗೆನೆ ಬರ್ತಾ ಇದೆ. ಸೊ ಹಾಗಾದ್ರೆ the option two is the right answer. Okay, so ಹಾಗಾದ್ರೆ ಎಲ್ಲರಿಗೂ ಅರ್ಥ ಆಗಿದೆ ಅನ್ಕೊಳ್ಳೋಣ. ಸೊ then ಹಾಗಾದ್ರೆ ಮುಂದಿನ ಪ್ರಶ್ನೆ. ಎಸ್, ಸೊ ಇಲ್ಲಿಗೆ ಈ ಒಂದು ಹತ್ತು ಪ್ರಶ್ನೆಗಳ ಒಂದು ವಿಡಿಯೋ ಸಮಾಪ್ತಿ ಆಗ್ತದೆ. ಸೊ ಇದೇ ರೀತಿ ನಾ ಏನಪ್ಪಾ ಅಂದ್ರೆ ಮುಂದಿನ ಪ್ರಶ್ನೆಗಳೊಂದಿಗೆ ಒಂದು ಮುಂದಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಬರ್ತಾ ಇದ್ದೀನಿ. So till then take care, bye, Jai Hind.